ಅನ್ಸುತ್ತೆ. ಆ ತಂದೆ ಅ ಆ ಇ ಕೂಡ ಕಲ್ತಿರೋದಿಲ್ಲ. 4-5 ಕ್ಲಾಸ್ ಆಯ್ತು. ಮಗನನ್ನ ಹೇಗಾದ್ರೂ ಓದಿಸ್ಬೇಕು ಅಂತೇಳಿ BENGALURU ನಿಂದ ಒಂದು ಹಾಸ್ಟೆಲ್ಗೆ ತಂದು ಸೇರಿಸ್ಬಿಡ್ತಾರೆ. ಆ ಹುಡುಗನಿಗೆ 2 ಚಡ್ಡಿ, ಎರಡು ಅರ್ಧ ಹೋದ 2 ಚಡ್ಡಿ, 2 ಶರ್ಟ್ ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ. ಇದು ಪ್ರತಿ ತಂದೆ ತಾಯಿಗಳ. ಸೇರಿಸಿದಾಗ ಆತನಿಗೆ ಆಶ್ಚರ್ಯ, ನಾನು ನಮ್ಮೂರಿನಲ್ಲಿ ಶಾಲೆಗೆ ಹೋದ್ರೆ ಬಟ್ಟೆ ಇಲ್ಲದೆ ಇದ್ರೂ ನಡೀತಿತ್ತು, ಚಡ್ಡಿ ಹಾಕದೇ ಇದ್ರೂ ನಡೀತಿತ್ತು ಪ್ರೈಮರಿ ಸ್ಕೂಲಲ್ಲಿ. ಆದ್ರೆ ಇಲ್ಲಿಗೆ ಬಂದ್ರೆ ಏನು ಆಶ್ಚರ್ಯ, ಎಲ್ಲ ಶೂಟು ಬೂಟ್ನಲ್ಲೇ ಇದ್ದಾರೆ, ಸಿಟಿ ಇದು. ಆತನಿಗೂ ಒಂದು ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಯ್ತು, ನಾನು ಹೀಗೆ ಬದುಕಬೇಕು, ಅವ್ರ ತರ ನಾನು ಶಾಲೆ. ಇದೇ ರೀತಿ ಒಂದು ದಸರಾ ಸಂದರ್ಭ, ದಸರಾ ರಜೆ ಬಂದೇ ಬರುತ್ತೆ, ಊರಿಗೆ ಹೋದ. ಹೋದ್ಮೇಲೆ ಆತನಿಗೆ, ನಾನು ಮತ್ತೆ ಈ ಹಳ್ಳಿಯ ವಾತಾವರಣ ನೋಡಿ ಹಿಂಗಿರಕ್ ಆಗೋದಿಲ್ಲ, ನಾನು ಮತ್ತೆ ಆ ರೀತಿ ಆಗ್ಬೇಕಂತಂದ್ರೆ ನನಗೆ ಯತ್ನ ಇಲ್ಲ, ನಾನು ಏನಾದ್ರೂ ತಗೊಳ್ಬೇಕಲ್ಲ, ಇಲ್ಲ. ತಂದೆ ತಾಯಿ ಹತ್ರ ಜಗಳ ಮಾಡ್ದ. ನನಗೂ ಕೂಡ ಅಲ್ಲಿ ಜನ ಹೆಂಗ್ ಬದುಕ್ತಾರೆ ಹಂಗ್ ಬದುಕಬೇಕು, ನನಗೂ ವೈಟ್ ಅಂಡ್ ವೈಟೇ ಹಾಕ್ಬೇಕು, ಶೂ ಹಾಕ್ಬೇಕು, ನನಗೆ ಕೊಡಿಸಿ ಹಠ ಮಾಡ್ದ. ತಂದೆ ತಾಯಿಗೆ ಯತ್ನ ಇಲ್ಲ. ಆದ್ರೂ ಬಹಳ ಕಷ್ಟಪಟ್ಟು ದಸರಾ ರಜೆ ಮುಗಿದು ಇನ್ನು ಶಾಲೆಗೆ ಹೋಗ್ಬೇಕಾಗತ್ತೆ, ಒಂದು ಎಲ್ಲೋ ಹೋಗಿ ಬಟ್ಟೆ ಹೊಲ್ಸ್ಕೊಟ್ರು, ಶೂ ಹಾಕ್ಬೇಕು. ಶೂ ಇಲ್ಲ, ಸಿಕ್ಕಿಲ್ಲ. ತನ್ನ ಸ್ನೇಹಿತನ ಶೂ, ಹಳೇದೊಂದು ಶೂ ಜೊತೆ ಶೂ ಇತ್ತು, ಅದು ಮಣ್ಣಲ್ಲಿ ಬಿದ್ದು ಎಲ್ಲ ಆಗಿ ಮಣ್ಣು ತರನೇ ಇತ್ತು ಅದು. ಅದಕ್ಕೆ ಲೇಸ್ ಇಲ್ಲ, ಸಾಕ್ಸ್ ಅಂತೂ ಗೊತ್ತೇ ಇಲ್ಲ. ಆದ್ರೆ ಶೂ ಯಾವಾಗಲೂ ಕಪ್ಪಿರುತ್ತೆ, ಅದು ಮಣ್ಣು ಕಲರ್ ಇತ್ತು. ನೋಡ್ದ ಹುಡುಗ, ಏನೇ ಆಗ್ಲಿ ಸರಿ ಅದನ್ನು ಕಪ್ಪು ಮಾಡಿನೇ ಹಾಕೊಳ್ಬೇಕು ಅಂತೇಳಿ ಇಜ್ಜಲು ತಗೊಂಡ, ಬಂಡೆ ಮೇಲೆ ಹಾಕಿ ಚೆಚ್ಚಿದ, ಅದಕ್ಕೆ ಅಷ್ಟು ಎಣ್ಣೆ ಹಾಕಿದ, ಪಾಲಿಶ್ ತರ ಕಾಣಿಸ್ತದು ಕಪ್ಪಿಗೆ. ಎತ್ತಿ ಶೂಗೆ ಒರೆಸ್ದ, ಕಪ್ಪಾಗೋಯ್ತು, ಲೇಸ್ ಇರ್ಲಿಲ್ಲ. ದಾರ ಕಟ್ ಮಾಡ್ದ, ಅದಕ್ಕೆ ಬಣ್ಣ ಹಚ್ಚಿದ, ಹಾಕೊಂಡ. ಬಸ್ಸಿಗೆ ಹೊರಡ್ಬೇಕು, ವೈಟ್ ಅಂಡ್ ವೈಟ್ ಬಟ್ಟೆ ಹಾಕೊಂಡ, ಶೂ ಹಾಕೊಂಡ ಹೊರಟ. 1.5 ಕಿಲೋಮೀಟರ್ ಬಸ್ ಸ್ಟ್ಯಾಂಡಿಗೆ ನಡ್ಕೊಂಡು ಹೋಗ್ಬೇಕು ಹಳ್ಳಿಯಿಂದ. ಮಳೆ ಬಂದ್ಬಿಡ್ತು, ಸಂಪೂರ್ಣ ನೆಂದೋಗ್ಬಿಟ್ಟ. ಕರಿಯ ಈಜಲು ಕುಟ್ಟಿ ಶೂ ಹಾಕಿದ್ದಲ್ಲ, ಮಳೆಯಲ್ಲಿ ಎಲ್ಲ ನೆಂದೋಯ್ತು. ಆ ವೈಟ್ ಅಂಡ್ ವೈಟ್ ಬಟ್ಟೆ ಎಲ್ಲ ಕಪ್ಪಾಗೋಯ್ತು.